ಓ ಸ್ನೇಹಿತರೆ, ಬಂದ್ರಾ? ಬನ್ನಿ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಕೆಲವರು ತುಂಬ ಜನ ಹೇಳ್ತಾರೆ ಟೈಟಲಲ್ಲಿ ಇಮೋಜಿಸು ಅಥವಾ ಏನಾರ ಡಿಫ್ರೆಂಟಾಗಿ ಏನಾರ ಬರುತ್ತಲ್ಲ, ಈಗ ನಿಮಗೆ ಇಮೋಜಿಸ್ ಅಂದರೆ ಗೊತ್ತಲ್ವಾ, ಆ ಥರ ಹಾಕಿದ್ರೆ ವಿಡಿಯೋ ವೈರಲ್ ಆಗುತ್ತೆ ಅಂತ ತುಂಬ ಜನ ಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಈಗ ರೀಸೆಂಟಾಗಿ ವಿಡಿಯೋ ನೋಡಿದೆ, ಅದ್ರ ಬಗ್ಗೆ ಭರತನ ಬಗ್ಗೆ ಕೇಳೋಣ, ನಿಮಗೂ ಕೂಡ ಒಳ್ಳೆ ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಕೆಲವರು ಹೇಳ್ತಾರೆ ಇಮೋಜಿಸ್ ಹಾಕಬೇಕು, ಅದಾಕಬೇಕು, ಇದಾಕಬೇಕು, ಡಿಫ್ರೆಂಟಾಗಿ ಟೈಟ್ಲ್ ಹಾಕಬೇಕು ಅಂತ ಹೇಳ್ತಾರೆ. ಟೈಟ್ಲೇ ಡಿಫ್ರೆಂಟಾಗಿ ಹಾಕೋಣ ಅಲ್ವಾ, ಇಮೋಜಿಸಿಂದ ಏನು ಇಂಪ್ರೂವ್ಮೆಂಟ್ ಆಗುತ್ತೆ, ಅದು ನಿಜಾನ ಸುಳ್ಳ ಏನು ಅಂತ ಭರತನ ಕೇಳೋಣ. ಭರತ್, ಏನ್ ಬರುತ್ತಿದ್ದು ಇಮೋಜಿಸ್ಗಳು ಹಾಕೋದು, ಆಮೇಲೆ ಹ್ಯಾಶ್ ಟ್ಯಾಗ್ಸ್ಗಳು ಹಾಕೋದು, ಈ ಥರ ಎಲ್ಲ ಇರ್ತಾವಲ್ಲ, ಇದರಿಂದ ವರ್ಕೌಟ್ ಆಗುತ್ತಾ?
ಹ್ಮ್
ಫಸ್ಟ್ ಹ್ಯಾಶ್ ಟ್ಯಾಗ್ ಹಾಕ್ಬಿಡ್ತಾರೆ.
ಹ್ಮ್
ಹ್ಯಾಶ್ ಟ್ಯಾಗು ಈಗ ಉದಾಹರಣೆಗೆ ಏನ್ ಬಗ್ಗೆ ಮಾಡ್ತಾ ಇದ್ದೀನಿ, ಈಗ ಅನ್ಬಾಕ್ಸಿಂಗ್ ಐಫೋನ್ ಶಿಫ್ಟ್ ಸೆವೆಂಟೀನ್ ಅಂದ್ಬಿಟ್ಟು ಹ್ಯಾಶ್ ಟ್ಯಾಗ್ ಹಾಕ್ಬಿಟ್ಟು ಆಮೇಲೆ ಟೈಟ್ಲ್ ಹಾಕೋದು, ಇದು ಎಷ್ಟು ಮಟ್ಟಿಗೆ ಸರಿ?
ಪಾಪ ಇದು ಆಕ್ಚುಲಿ ತಪ್ಪು.
ಹ್ಮ್
ಫಸ್ಟ್ ಟೈಟಲ್ ಹಾಕ್ಬಿಟ್ಟು ಆಮೇಲೆ ನೀವು ಹ್ಯಾಶ್ ಟ್ಯಾಗ್ ಹಾಕ್ಬೇಕು.
ಓಕೆ.
ಇಲ್ಲಾಂದ್ರೆ ಯೂಟ್ಯೂಬ್ ಅವರು ನಿಮ್ಮ ಟೈಟಲ್ ನ ಕರೆಕ್ಟ್ ಆಗಿ ರೆಕಗ್ನೈಸ್ ಮಾಡಕ್ಕಾಗಲ್ಲ, ವ್ಯೂವರ್ಸ್ಗೂ ಕೂಡ ಕನ್ಫ್ಯೂಸ್ ಆಗುತ್ತಿದ್ದು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಇಮೋಜಿ ಬಗ್ಗೆ ಹೇಳ್ದಲ್ಲ ಪಾಪ, ಅಕಸ್ಮಾತ್ ಹೇಳಿದ್ರು ನೀನ್ ಇಮೋಜಿ ಹಾಕ್ತಂತ ಅಂದ್ರು ವಿಡಿಯೋದಲ್ಲಿ ಅದರಿಂದ ವ್ಯೂಸ್ ಏನೋ ಇನ್ಕ್ರೀಸ್ ಆಗುತ್ತೆ.
ಹ್ಮ್ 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 ಹ್ಮ್
because ಜನರ ಸೈಕಾಲಜಿ ಏನಂದ್ರೆ, ಈಗ ಪಾಪ ಒಂದು ಮೂವಿ ಇರುತ್ತೆ, ಮೂವಿ ಟೈಟಲ್ ನೋಡ್ತೀಯ, ಏನ್ ಬಗ್ಗೆ ಮೂವಿ, ಈಗ ಉದಾಹರಣೆಗೋಸ್ಕರ ಏನಾದ್ರು ಒಂದು ಒಳ್ಳೆ ಮೂವಿ ಬರ್ತಿದ್ಯಾ ಅಂತ ಅಂದ್ರೆ ಟೈಟಲ್ ನೋಡ್ತೀಯ.
ಹ್ಮ್ ಹ್ಮ್ ಹ್ಮ್
ಆದ್ರೆ ವಿಜುವಲ್ ಅಂದ್ರೆ ಮೂವಿ ನಿಜವಾಗ್ಲೂ ನೋಡ್ರಿ ಇನ್ನು ಹೆಂಗ್ ಇಂಟ್ರೆಸ್ಟ್ ಬರುತ್ತೆ.
ಹ್ಮ್ ಓಕೆ.
ಸೊ ಅದೇ ರೀತಿ ನಮ್ ಜನರ ಸೈಕಾಲಜಿ ಹಂಗೇನೆ.
ಹ್ಮ್ ಹ್ಮ್
ಅಕಸ್ಮಾತ್ ಟೈಟಲ್ ಮಧ್ಯದಲ್ಲಿ ನಾವು ಇಮೋಜಿ ಯೂಸ್ ಮಾಡ್ರೆ ಜನರಿಗೆ ಬೇಗ ಬೇಗ ಅಟ್ರಾಕ್ಟ್ ಆಗ್ಲಿ ಅಂತ ಯೂಸ್ ಮಾಡ್ತಾರೆ.
ಹ್ಮ್ ಓಕೆ.
ಆದ್ರೆ ಓವರ್ ಆಗಿ ಯೂಸ್ ಮಾಡಬಾರ್ದು.
ಓಕೆ.
ತುಂಬಾ ಜನ ಏನ್ ಮಾಡ್ತಾರೆ, ಆ this way to viral ಅವ್ರ ವಿಡಿಯೋ ಈ ರೀತಿ ಮಾಡಿ ವೈರಲ್ ವಿಡಿಯೋ ವೈರಲ್ ಆಗುತ್ತಂತ ಈ ತರ ಚಿಕ್ಕ ಚಿಕ್ಕ ಟೈಟಲ್ ಹಾಕ್ತಾರೆ.
ಹ್ಮ್ ಹ್ಮ್
ಆಮೇಲೆ ನೋಡಿ, ಆ ಬೇರೆ ಇಮೋಜಿಸ್, ಇಮೋಜಿ ಮೇಲೆ ಇಮೋಜಿ, ಇಮೋಜಿ ಮೇಲೆ ಇಮೋಜಿ, ಜಾಸ್ತಿ ಓವರ್ ಡೇಸ್ ಡೋಸೇಜ್ ಆದ್ರೂ ಇಮೋಜಿಸ್ಗೆ ವ್ಯೂವರ್ಸ್ಗೆ ಕನ್ಫ್ಯೂಸ್ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದ್ ಪಾಪ, ವಿಡಿಯೋ ವೈರಲ್ ಆಗೇ ಆಗುತ್ತಂತ ಹೇಳಕ್ಕಾಗಲ್ಲ, ನಿಮ್ಮ ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಓಕೆ.
ಅಂದ್ರೆ ಈಗ ಸಪೋಸ್ ಏನಾದ್ರು ಒಳ್ಳೆ ಕಂಟೆಂಟ್ ಮಾಡ್ತೀರಾ ನೀವು, ಜನರಿಗೆ ತುಂಬಾ ಅಟ್ರಾಕ್ಟ್ ಆಯ್ತು, ಅದ್ರ ಜೊತೆಗೆ ಇನ್ನು ಅಟ್ರಾಕ್ಷನ್ ಮಾಡೋಗೋಸ್ಕರ ಇಮೋಜಿಸ್ ಯೂಸ್ ಮಾಡ್ತೀವಿ ಅಷ್ಟೇ.
ಹ್ಮ್ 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 ಓಕೆ.
ಕಂಪ್ಲೀಟ್ ಆಗಿ ಅಪ್ಲೋಡ್ ಮಾಡಿದ ವಿಡಿಯೋ ಏನೋ ಲಕ್ಷ ಲಕ್ಷ ಗಟ್ಲೆ ಕೋಟಿ ಕೋಟಿ ಗಟ್ಲೆ ವ್ಯೂಸ್ ಹೋಗೋ ತರ ಅನ್ಕೊಂಬೇಡಿ.
ಹ್ಮ್ ಹ್ಮ್ ಹ್ಮ್
ವ್ಯೂಸ್ ಸ್ವಲ್ಪ ಬೂಸ್ಟ್ ಆಗ್ಬೋದು, ಆದ್ರೆ ಇದೇ ರೀತಿ ನೀವು ಕಂಟಿನ್ಯೂ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್
ಆದ್ರೆ ಏನ್ ಗೊತ್ತಾ ಪಾಪ, ತುಂಬಾ ಜನ ಏನ್ ಮಾಡ್ತಾರೆ, ಫಸ್ಟ್ ಹ್ಯಾಶ್ ಟ್ಯಾಗ್ ಹಾಕ್ತಾರೆ, ಇಮೋಜಿ ಹಾಕ್ತಾರೆ, ವ್ಯೂವರ್ಸ್ಗೆ ಕನ್ಫ್ಯೂಸ್ ಆಗುತ್ತೆ, ಆಲ್ಗೋರಿಥಮ್ಗೂ ಕನ್ಫ್ಯೂಸ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಇದರಿಂದ ನಿಮ್ಮ ವಿಡಿಯೋ ವೈರಲ್ ಆಗೋದಿಲ್ಲ.
ಹ್ಮ್
ಬೆಸ್ಟ್ ಏನ್ ಹೇಳ್ತೀನಿ ಅಂದ್ರೆ, ಈಗ ಉದಾಹರಣೆಗೋಸ್ಕರ ಪಾಪ, ಈಗ ಈ ವಿಡಿಯೋ ಅಪ್ಲೋಡ್ ಮಾಡ್ತಾನಿಲ್ಲ, ಈ ವಿಡಿಯೋ ಟೈಟಲ್ ಬಂದ್ಬಿಟ್ಟು ಈ ರೀತಿ ಟೈಟಲ್ ಹಾಕ್ಬೋದಾ ಅಂತ ಹಾಕ್ಬಿಟ್ಟು ಆ ಒಂದು ಯೋಚನೆ ಮಾಡ್ತಿರೋ ತರ ಇಮೋಜಿ ಈ ತರ ಯೋಚನೆ ಮಾಡ್ತಿರೋ ತರ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ನೆಕ್ಸ್ಟ್ ಅಲ್ಲಿ how to Utilise the title, how to use the emojis in the title.
Hmm
So ಈ ರೀತಿ ಎಲ್ಲ ಹಾಕ್ತೀನಿ. ಮಧ್ಯದಲ್ಲಿ ಒಂದೋ ಎರಡು ಅದರ ರಿಲೆವೆಂಟ್, ಅದರ ಸಂಬಂಧವಾಗಿ ನಾವು ಒಂದು ಇಮೋಜಿಸ್ ಹಾಕ್ಬೇಕು, ಎರಡು ಮೂರು ಹಾಕ್ಬೇಕು.
ಒಂದು ಇಮೋಜಿ ಹಾಕಿ.
ಅದು ನನ್ ಕೇಳಿದ್ರೆ ಒಂದು ಎರಡು ಬೆಸ್ಟ್.
ಹ್ಮ್
ಜಾಸ್ತಿ ಓವರ್ ಡೋಸೇಜ್ ಆದ್ರೂ ದಯವಿಟ್ಟು ಮಾಡ್ಬೇಡಿ. ಮತ್ತೆ ಇನ್ನೊಂದು ಪಾಪ, ಹ್ಯಾಶ್ ಟ್ಯಾಗ್ ದಯವಿಟ್ಟು ಟೈಟಲ್ ಹಾಕಕ್ ಹೋಗ್ಬೇಡಿ, ಡಿಸ್ಕ್ರಿಪ್ಷನ್ ಹಾಕ್ಬೇಕು ನೀವು.
ಹ್ಮ್ ಹ್ಮ್
ಅವಾಗ ಚೆನ್ನಾಗಿ ಎಸ್ ಸಿ ಒ ಬರುತ್ತೆ, ವಿಡಿಯೋ ವೈರಲ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಪಾಪ.
ಓಕೆ, ಅದು ಬರುತ್ತೆ. ಮೊನ್ನೆ ಒಂದು ಚಾನಲ್ ಬಂದಿತ್ತು, ನಿನಗೂ ಗೊತ್ತಿದೆ ಅಂತ ನೀನು ನೋಡಿದ್ಯಾ ಅನ್ಕೊಂತೀನಿ. ಅವ್ರ ಶಾರ್ಟ್ಸ್ ಅಲ್ಲಿ ಪ್ರತಿ ಒಂದರಲ್ಲೂ ಸ್ಟಾ ಟೈಟ್ಲೇ ಹಾಕಿಲ್ಲ, ಬರೀ ಹ್ಯಾಶ್ ಟ್ಯಾಗ್ಸ್ ಹಾಕೋದು, ಬರೀ ಇದು ಹ್ಯಾಶ್ ಟ್ಯಾಗ್ಸ್ ಗೊತ್ತಲ್ಲ, ಹ್ಯಾಶ್ ಟ್ಯಾಗ್ಸೇ ಹಾಕಿಕ್ಕಿದ್ರು.
ಹಾ ಹ್ಮ್ ಹಾ ಓಕೆ, ವೈಲೇಷನ್
ಅದರಿಂದ ಅವ್ರ ಚಾನಲ್ ಏನಾಯ್ತು? ಹ್ಮ್ ವೈಲೇಷನ್ ಬಂತು. ಅರ್ಥ ಮಾಡ್ಕೊಂಡ್ರಾ? ನೀವು ಟೈಟಲ್ ಇಲ್ದಿರ ಹ್ಯಾಶ್ ಟ್ಯಾಗ್ನ ಯೂಸ್ ಮಾಡಿದ್ರೆ ನಿಮ್ಮ ಒಂದು ಚಾನಲ್ಗೆ ಹಂಡ್ರೆಡ್ ಪರ್ಸೆಂಟ್ ವೈಲೇಷನ್ ಬರುತ್ತೆ ಅಲ್ವಾ?
ಬಂದಿರುತ್ತೆ.
ವೇಸ್ಟ್ ನೀವು ಆ ಥರ ಹಾಕೋದು. ಟೈಟಲೇ ಮುಖ್ಯ. ಟೈಟಲ್ ನೋಡೋದು ನೀವೇನ್ ಅನ್ಕೊಂಡ್ರೆ ಹ್ಯಾಶ್ ಟ್ಯಾಗ್ ಹಾಕಿದ್ರೆ YouTube algorithm ನಮ್ಮ ವೈರಲ್ ಮಾಡುತ್ತೆ ಅಂತ ಯಾರೋ ಬಕ್ರಾ ಯೂಟ್ಯೂಬರ್ ಹೇಳಿರ್ಬೇಕು ಹೊರತು ನಿಜವಾದ content creator YouTubers tech YouTube channels ಹೇಳೋ ಚಾನ್ಸೇ ಇಲ್ಲ. ಅರ್ಥ ಆಯ್ತಾ? ನಾನು ಕೇಳಿದ್ಕೋರು ನಮ್ಗೆ ಗೊತ್ತಿದ್ದಂಗೆ ಅವ್ರು ಹಾಕ್ತಾರೆ, ಇವ್ರು ಹೇಳಿದ್ರು ಆ ಥರ ಹಾಕ್ತಾರೆ ಅಂದ್ರೆ ಮೇಡಮ್ ಅವ್ರದ್ದೆಲ್ಲ ಫಾಲೋ ಮಾಡಬೇಡಿ ಅಂತಾನೆ ಹೇಳಿದೆ ಅವ್ರಿಗೆ. ಅವ್ರದ್ದು ಇನ್ನೂ ವೈಲೇಷನ್ ಇದೆ, ಇನ್ನೂ ಹತ್ತು ದಿವಸ ಇದೆ ಭರತ್, ಇನ್ನೂ ಹತ್ತು ದಿವಸ ಇದೆ ಅವ್ರದ್ದು ನೆಕ್ಸ್ಟ್ ಅದನ್ನ ರೀ ಅಪ್ಲೈ ಮಾಡೋಕ್ಕೆ.
ಹೌದು
ಓಕೆನಾ? ವೈಲೇಷನ್ ಬಂದ್ಬಿಡ್ತಂದ್ರೆ ನೀವು ಅಪ್ಲೈ ಮಾಡೋರು ಕೂಡ ರೀ ಅಪ್ಲೈ ಇದು ಏನು ಅಪೀಲ್ ಮಾಡೋರು ಕೂಡ ವೇಸ್ಟ್, ಅಪೀಲ್ ಮಾಡೋರು ವೇಸ್ಟೇ ಆಗುತ್ತೆ, ಮತ್ತೆ ರೀ ಅಪ್ಲೈ ಮಾಡಬೇಕು.
ಹೌದು
ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು, ದಯವಿಟ್ಟು ಹ್ಯಾಶ್ ಟ್ಯಾಗ್ಸ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಬೇಡಿ. ಟೈಟಲ್ ಹಾಕಾದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಹ್ಯಾಶ್ ಟ್ಯಾಗ್ಸ್ ಹಾಕಿ ಅಲ್ವಾ ಭರತ್?
ಹೌದು
ಆವಾಗ ಚಾನಲ್ಸು ಬೇಗ ಒಂದು ಏನಿರುತ್ತೆ, ಆ ಒಂದು ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಅದು ಒಳಗಡೆ ಹೋದ್ಮೇಲೆ ವಿಡಿಯೋ ಚೆನ್ನಾಗಿರ್ಬೇಕು, ತಮ್ನಿಲ್ ಚೆನ್ನಾಗಿರ್ಬೇಕು. ಹೇಳಿದ್ನಲ್ಲ, ಎಲ್ಲರೂ ಹೇಳ್ತಾರೆ ಸರ್ ಸರ್ ಸೆಟ್ಟಿಂಗ್ಸ್ ಮಾಡ್ಕೊಡಿ ಸರ್, ನಂಗೆ ವ್ಯೂಸ್ ಬರ್ತಿಲ್ಲ, ಸೆಟ್ಟಿಂಗ್ಸ್ ಮಾಡ್ಕೊಡಿ ಸರ್. ಸೆಟ್ಟಿಂಗ್ಸ್ ನೀವೇ ಮಾಡ್ಕೊಬೇಕು. ನೀವು ಹಾಕೋ ಕಂಟೆಂಟ್ಗೆ ಕೊಡ್ತಿರೋ ಟೈಟ್ಲು ಅದೇ ಸೆಟ್ಟಿಂಗ್ಸು, ನೀವು ಆಗ ತಮ್ನಿಲೇ ಸೆಟ್ಟಿಂಗ್ಸು, ನೀವು ಮಾಡ್ತಿರೋ ಕಂಟೆಂಟು ಅದೇ ಸೆಟ್ಟಿಂಗ್ಸು. ನೀವು ಹೆಂಗೆ ವಿಡಿಯೋ ಮಾಡ್ತೀರಾ, ಹೆಂಗೆ ನೀವು ವಿಡಿಯೋನ ತೋರಿಸ್ತೀರಾ ಅಲ್ವಾ, ಜನಕ್ಕೆ ಹೆಂಗೆ ಅರ್ಥ ಮಾಡಿಸ್ತೀರಾ ನಿಮ್ಮ ಕಂಟೆಂಟ್ನ. ಒಂದೇನೋ ಒಂದು ಪ್ರಾಡಕ್ಟ್ ಇರ್ಬೋದು, ಏನೇ ಇರ್ಬೋದು, ನಿಮ್ಮ ಒಂದು ಕಂಟೆಂಟು ಒಂದು ಬ್ಲಾಗ್ ಇರ್ಬೋದು, ಅಥವಾ ಒಂದು ಏನೋ ಒಂದು ತೋರಿಸ್ತಾ ಇದ್ರೆ ಯಾವುದೋ ಒಂದು ಪ್ಲೇಸು, ಅದನ್ನ ತೋರಿಸೋ ರೀತಿ ಇರ್ಬೋದು, ಅದೆಲ್ಲ ನಿಮ್ಮ ಬಿಟ್ಟರೆ ಅದೇ ಸೆಟ್ಟಿಂಗ್ಸು. ಅದು ಬಿಟ್ಟರೆ ಯಾವ ಸೆಟ್ಟಿಂಗ್ಸು ಇಲ್ಲ. ಅರ್ಥ ಆಯ್ತಾ? ಅದು ಬಿಟ್ಬಿಟ್ಟು ಸೆಟ್ಟಿಂಗ್ಸು ಸೆಟ್ಟಿಂಗ್ಸ್ ಅಂತ ಸೆಟ್ಟಿಂಗ್ಸ್ ಹಿಂದೆ ಹೋಗ್ತಾ ಇದ್ದಾರೆ ಜನ.
ಹೌದು
One K subscribers four thousand watch hours ಆಯಿತು, ಈಗ ಹೋಗ್ತಾರೆ ಸೆಟ್ಟಿಂಗ್ಸು. ಅದು ಬರತ್ ನಂದು ಏನಿದೆ ನೋಡು, ಅದೇನು ಸೆಟ್ಟಿಂಗ್ಸ್ ಏನು ಸರಿ ಇಲ್ವಾ, ಸೆಟ್ಟಿಂಗ್ಸ್ ಮಾಡ್ಕೊಡು, ಸೆಟ್ಟಿಂಗ್ಸ್ ಮಾಡ್ಕೊಡು. ಯಾವುದೇ ರೀತಿ ಸೆಟ್ಟಿಂಗ್ಸ್ ಇಲ್ಲ. ಬೇರೆ ನೀವು ಒಂದು ಕೆಲಸ ಮಾಡಿ, ನೀವು ಸೀದಾಗ ಹೋಗ್ಬಿಟ್ಟು ದರ್ಶನ್ ಹತ್ರ ಕುತ್ಕೊಂಡು ಒಂದು ವಿಡಿಯೋ ಮಾಡಿ, ಯಾವ ಚಾನಲ್ ಓಪನ್ ನಾನೇ ಮಾಡ್ಕೊಡ್ತೀನಿ, ಯಾವ ಸೆಟ್ಟಿಂಗ್ಸು ಬೇಡ, ಸುಮ್ಮನೆ ಚಾನಲ್ ಅಲ್ಲೇ ಓಪನ್ ಮಾಡ್ಬಿಟ್ಟು ಅಲ್ಲೇ ಒಂದು ಇಟ್ಕೊಂಡು ಒಂದು ವಿಡಿಯೋ ಮಾಡಿ ನೋಡೋಣ. ಆ ವಿಡಿಯೋ ಯೂಟ್ಯೂಬಲ್ಲಿ ಬಿಡಿ, ವೈರಲ್ ಆಗಲ್ವಾ? ಸೆಟ್ಟಿಂಗ್ಸ್ ಎಲ್ಲಿ ಬಂದೇಳಿ, ದರ್ಶನ್ ದರ್ಶನ್ ಸರ್ ಬಂದ್ರಲ್ಲ ಅಲ್ಲಿ ಡಿ ಬಾಸು, ಅಲ್ಲವರು ಬಂತು ಅವ್ರ ಹತ್ರ ಇಂಟರ್ವ್ಯೂ ಮಾಡ್ತಾರ, ಒಂದು ವಿಡಿಯೋ ಮಾಡಿ ಸಾಕು, ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಯಾಕೆ ಹೇಳಿ? ಅದು ಒಂದು ಅವರು ಮೇನು ಅಲ್ವಾ?
ಅದೇ ಸೆಟ್ಟಿಂಗ್ಸು. ನೀವು ಕಂಟೆಂಟ್ ಸೆಟ್ಟಿಂಗ್ಸ್ ಕೊಡ್ಬೇಕಾದ್ರೇನು, ತಮ್ನಿಲು ಮತ್ತೆ ಟೈಟಲ್ಲು ಮತ್ತೆ ನಿಮ್ಮ ಕಂಟೆಂಟ್, ಈ ಮೂರಲ್ಲಿ ಸೆಟ್ಟಿಂಗ್ಸ್ ಮಾಡಿದ್ರೆ ಅಂದ್ರೆ ನಿಮ್ಮ ಚಾನಲ್ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಅದು ಬಿಟ್ಬಿಟ್ಟು ನೀವು ಸ ಯೂಟ್ಯೂಬ್ಸಲ್ಲಿ ಹೋಗ್ಬಿಟ್ಟು ಸೆಟ್ಟಿಂಗ್ಸ್ ಮಾಡಬೇಕು, ಅದೇನೋ ಆನ್ ಮಾಡಬೇಕು ಅಂದ್ಬಿಟ್ಟು ಕೆಲವು ಚಾನಲ್ಗಳಲ್ಲಿ ಬರ್ತಿರೋ ವ್ಯೂಸು ಬರ್ತಿಲ್ಲ ಭರತ್.
ಹೌದು.
ನನಗೆ ಅದೇ ಕಂಪ್ಲೇಂಟ್ ಮಾಡ್ತಿದ್ದಾರೆ, ನನಗೆ ವ್ಯೂಸೇ ಬರ್ತಿಲ್ಲ, ಫಸ್ಟ್ ಇನ್ನೂರು ಇನ್ನೂರು ಮುನ್ನೂರು ಆರು ಹೋಗ್ತಿತ್ತು, ಅವ್ರು ಯಾರೋ ಹೇಳಿದ್ರು ಅಂದ್ಬಿಟ್ಟು ಸೆಟ್ಟಿಂಗ್ಸಲ್ಲಿ ಏನೋ ಮಾಡಿದೆ ಏನೋ, ಆವತ್ತಿಂದ ನನಗೆ ವ್ಯೂಸೇ ಬರ್ತಾ ಇಲ್ಲ ಸರ್, ಏನೋ ಮಾಡ್ಕೊಡಿ ಸರ್ ಅಂತ ಹೇಳ್ತೀರಾ. ಅದಕ್ಕೋಸ್ಕರ ಹೇಳೋದು, ಸೆಟ್ಟಿಂಗ್ಸಲ್ಲಿ ಪದೇ ಪದೇ ಕೈ ಇಡಕ್ಕೆ ಹೋಗ್ಬಾರ್ದು. ಯೂಟ್ಯೂಬ್ ಎಲ್ಲ ಆಲ್ಮೋಸ್ಟ್ ಸೆಟ್ಟಿಂಗ್ಸ್ ಇದೆ. ನಿಮ್ದು ಏನು ಗೊತ್ತಾ, ಏನೇನಿರುತ್ತೆ ಬರುತ್ತೆ ಸ್ಟಾರ್ಟಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಏನು ಕೇಳುತ್ತೆ ಯೂಟ್ಯೂಬು?
ಟೈಟಲ್.
ಟೈಟಲ್ ಹಾಕೋದು, ಆಮೇಲೆ ನೀವು ಟ್ಯಾಗ್ಸು ಹ್ಯಾಶ್ ಟ್ಯಾಗ್ಸ್ ಹಾಕೋದು, ಅದು ಬಿಟ್ಟರೆ ಏನೋ ಆನ್ ಮಾಡೋದಲ್ಲ, ಅದೇನದು ಆನ್ ಆ್ಯಂಡ್ ಆಫ್ ಅದೊಂದು.
ಹೌದು. ಅಲ್ಟರ್ಡ್ ಕಂಟೆಂಟ್.
ಆಮೇಲೆ ಏನದು ಮಕ್ಳದು ಇದೆಯಲ್ಲ,
ಆನ ಎಸ್ ಆರ್ ನೋ ಅಂತ ಕೊಡಬೇಕು.
ಅದೇನದು
ಆ ಇದು "Are you doing this video for kids" ಅಂತ.
ಕಿಡ್ಸ್ ಅಂತ ಅದನ್ನ ಹಾಕೊಡ್ಬೇಕು. ಇಷ್ಟೇ ಸೆಟ್ಟಿಂಗ್ಸು. ಇದಕ್ಕೋಗಿ ಯಾರು ಹೋಗಿ ಈ ಸೆಟ್ಟಿಂಗ್ಸ್ ಅಂತ ಆ ಸೆಟ್ ಯಾವ ಸೆಟ್ಟಿಂಗ್ಸು ಇಲ್ಲ ಫ್ರೆಂಡ್ಸ್. ಓಕೆ, ಇಷ್ಟೇ ಮಾಡಬೇಕು ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ. ಮಾಡಿ ಜನ ಮಾಡಿ ಜನ ಆನ್ ಮಾಡಬೇಕು.
ಹೌದು.
ಇದು ಬಿಟ್ಬಿಟ್ಟು ಏನೋ ಸೆಟ್ಟಿಂಗ್ಸ್ ಇಂದ ಏನು ಹೋಗ್ತಿದ್ರ ನನಗೂ ಗೊತ್ತಿಲ್ಲ. ಅದೇನೋ ಟೈಟಲ್ ಬೇರೆ, ಈಗ ಅದೇನೋ ಇಮೋಜಿ ಸೆಟ್ಟಿಂಗ್ಸ್ ಅಂತೆ. ಹಿಂಗೆ ಜನ ಒಂದೊಂದು ಹೊಸಾದು ತಂತಾ ಇದ್ರೆ ಹಿಂದಿ ಯೂಟ್ಯೂಬರ್ಗಳು ಅವರು ಬೆಳೆ ಬೇಯಿಸ್ಕೊಳಕ್ಕೆ, ಅವ್ರು ಚೆನ್ನಾಗಿ ವ್ಯೂಸ್ ಬರ್ಸ್ಕೊಬೇಕೆ ಅಂತ ಅದನ್ನ ನೋಡಿ ಫಾಲೋ ಮಾಡ್ತಾ ಹಿಂದಿಯಿಂದ ಈ ಕಡೆ ನಮ್ಗೆ ಬರ್ತಾ ಇದೆ. ಅವರೆಲ್ಲ ಫೇಕ್, ನಿಜ ಆಗ್ಲೂ ಹೇಳ್ತಿದ್ದೀನಿ. ನೀವು ಕಂಟೆಂಟ್ ಮೇಲೆ ಡಿಪೆಂಡ್ ಆಗಿ ಹೊರತು ಅದು ಬಿಟ್ಬಿಟ್ಟು ಬೇರೆ ಏನೋ ಡಿಪೆಂಡ್ ಆದ್ರೆ ಸೆಟ್ಟಿಂಗ್ಸು ಅದು ಇದು ಅಂತ ನಿಮ್ಮ ಚಾನಲ್ ಉದ್ಧಾರ ಆಗಲ್ಲ, ನೀವು ಯೂಟ್ಯೂಬರು ಆಗ ಲಾಯಕ್ಕಿಲ್ಲ. ಅರ್ಥ ಆಯ್ತಾ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗ್ಸೋಣ. ಅರ್ಥ ಆಗಿದೆ ಅನ್ಕೊಂತೀನಿ, ಅರ್ಥ ಮಾಡ್ಕೊಳ್ಳಿ ಅಲ್ವಾ ಭರತ್? ಓಕೆ.
ಓಕೆ ಪಪ್ಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ, ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬಿಲ್ಸ್ ಮಾಡಿ ಕನ್ನಡ ಸೀಲ್ಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.